ಕಾವೇರಿ ಮೋಸ ಮಾಡ್ಯ ಅಂತೇಳಿ ಅದನ್ನ ನನ್ನ ಮನಸ್ಸಿನ ಇಟ್ಕೊಂಡ್ ಕೂತಿಲ್ಲ. ಈಗ ಆಕಿ ಕಷ್ಟ ಅದಾಳ, ಕಷ್ಟದ ಕೈ ಬಿಡು ಮನುಷ್ಯನು ನಾನು. ಮಾತಾಡ್ರಿ, ಇವತ್ತಲ್ಲ ನಾಳೆ ಈ ಮಾತು ನಿಮ್ಮ ಮನ್ಸಿಗೂ ಹತ್ತಬಹುದು. ಬಾ ಕಾವೇರಿ.
ನಿಂದ್ರಲ್ಲೇ ಮ್ಯಾಗ ಮ್ಯಾಗ ಹೋಗಿ ಬರಕ್ ಇದೇನ್ ತಿಳ್ಕೊಂಡಿ?
ಅಣ್ಣ,
ಮ್ಯಾಗ ಮ್ಯಾಗ ಹೋಗಾಕ ಬರಾಕ ಇದು ಅಕ್ಕಿ ತವ್ರ ಮನಿ ಐತಿ. ಏನಾರ ಹೆಚ್ಚಿಗೆ ಮಾತಾಡಿದೆ ಅಂದ್ರೆ ಬಾಯನ್ ಹಲ್ಲ ಉದುರಿಸ್ತೀನಿ.
ನಿಮ್ ತಂಗಿನ ಇಷ್ಟ ಅಪರೂಪ ಮಾಡಾವಿದ್ದೆ ಅಂದ್ರ ನಾ ಯಾಕೆ ಇಲ್ಲಿ ಇರ್ಲಿ? ನಮ್ ತವ್ರ ಮನಿಗ್ ನಾ ಹೋಗ್ತೀನಿ, ಆಕಿನೇ ಇಲ್ಲೇ ಇರಬಾಕತ್ತ.
ಏನ್ ಹಚ್ಚಿ ಕಿರಿಕಿರಿ? ಏನಾರ ಅಂದ್ರ ಮನ್ಸಿಗೆ ಹಚ್ಕೋತಿ ನಾ ಸುಮ್ ಕೂತ್ರ ಏನ್ ತೀರ ನಡ್ಸಾಕತ್ತಿಲ್ಲ. ಹೋಗಕ್ಕಿದ್ರೆ ಹೋಗ್ಬಿಡು ನಿನ್ ತವ್ರ ಮನಿಗೆ.
ಹೌದು, ನಿನ್ ತಂಗಿದ್ರ ಸಾಕು, ನಿನ್ ಪಾಲಿಗ್ ನಿನ್ ಏನ್ ಸತ್ತಂಗೆ.
ಅಣ್ಣ, ನನ್ನ ಒಬ್ಬಾಕಿ ಸಂಬಂಧ ಈಗ ದರಿದ್ರ ಸಂಬಂಧ ನೀವಿಬ್ರು ಯಾಕೆ ಜಗಳಾಡ್ತೀರಣ್ಣ? ನಾನು ನಿಂಗೆ ಎಷ್ಟೋ ಬಡ್ಕೊಂಡೆ, ನಾ ಬರಂಗಿಲ್ಲ ಅಂತೇಳಿ, ನನ್ನ ಮಾತಾ ಕೇಳಂಗಿಲ್ಲ ಅಂತೀನಿ.
ಎಷ್ಟು ದಿನವ? ಒಂದು ದಿನ ಚಂದ, ಎರಡ್ ದಿನ ಚಂದ. ನೀ ಬಂದಾಗ ಒಮ್ಮೆ ಹಿಂಗ ಕಿರಿಕಿರಿ ಹಚ್ತಾಳ. ಎಷ್ಟೊತ್ತು ದುಃಖ ತಡ್ಕೋಬೇಕು ಹೇಳು?
ಅಣ್ಣ, ಗಂಡ ಹೆಂಡತಿ ಜಗಳ ಇರುದ, ಆದ್ರ ನಮ್ಮಂತರಿಂದ ಜಗಳ ಹತ್ತಿತ್ತಂದ್ರ ಅದು ಎಂದಿಗೂ ದಂಡಿಗೆ ಹತ್ತಂಗಿಲ್ಲ.
ನಿನ್ನಿಂದ ಜಗಳ ಹತ್ತೈತಿ ಅಂತ ಯಾಕೆ ತಿಳ್ಕೊಂಡಿವ? ತಿಳ್ಕೊಳ್ಳೋ ಶಕ್ತಿ ಇದಕ್ಕಿಲ್ಲಲ್ಲ. ಇದ್ರ ಇರ್ತಾಳ, ಹೋದ್ರ ಹೋಗಿರ್ತಾಳ. ನೀ ಏನ್ ಚಿಂತೆ ಮಾಡ್ಬೇಡ, ಬಾ ಒಳಗ.
ನನಗೂ ಹಿಂದ ಮುಂದ ಯಾರು ಇಲ್ಲ ತಂದ ತಿಳ್ಕೊಂಡಿರ್ಬೇಕ. ನನಗೂ ತವ್ರ ಮನಿ ಐತಿ, ಅವ್ರ ಕಡೆದ ಹೇಳ್ತೀನಿ ನಿನಗ.
ವೈನಿ, ನನ್ ತವ್ರ ಮನೆ ಸುದ್ದಿ ನಿಮ್ ತವ್ರ ಮನೆ ತನಕ ಹೊಯ್ಯಾಕ ಹೋಗ್ಬೇಡ.
ನಿನಗೆ ಹಂಗ ಹೇಳಾಕ ಕೇಳಾಕ ತವ್ರ ಮನಿ ಐತಲ್ಲ, ಹಂಗ ನನಗೂ ಐತವ ತವ್ರ ಮನಿ. ನಮ್ ಕಡೆನ್ ಯಾರು ಸತ್ತಿಲ್ಲ.
ಇಷ್ಟು ದಿನ ನಿಂಗೆ ಹೊಡಿದು ಬಡಿದು ಮಾಡಿ ನಿನ್ನ ತವ್ರ ಮನೆ ಕಳ್ಸಿದ ಅಂದ್ರೆ ಗೊತ್ತಾಕೈತಿ ನನಗ ತವ್ರ ಮನಿ ಬೆಲೆ ಏನಂತ, ಗಂಡನ ಮನಿ ಬೆಲೆ ಏನಂತ. ಇಷ್ಟು ದಿನ ನಿನಗೆ ಏನು ಮಾಡಿಲ್ಲಲ್ಲ, ಅದಕ್ಕೆ ನಡ್ಸಿ ನಿಂಗ ಆಟ.
ಅಣ್ಣ, ನಿನ್ ಕೈಯರು ಮುಗಿಲ್ಲ ನಾನು. ನಾ ಇಲ್ಲಿ ಕಾಲಿಟ್ಟಿದ್ದೆ ದೊಡ್ಡ ತಪ್ಪಾಗೈತಿ. ವೈನಿ, ನೇರ ಸುಮ್ಮಾಗ ವೈನಿ.
ಹಾ, ನಾ ಹಿಂಗ ಸುಮ್ ಕೂತ್ನಂದ್ರ ಈ ಮನ್ಯಾಗ ನಾಯಿಗಿರೋ ಕಿಮ್ಮತ್ತ ನನಗಿರಂಗಿಲ್ಲ.
ಅಷ್ಟು ತಿಳ್ಕೊಂಡಿಯಲ್ಲ, ಅಷ್ಟು ತಿಳ್ಕೊಂಡು ನಾ ಹೆಂಗ್ ಇರಕ್ಕಿದ್ರೆ ಇರು, ಇಲ್ಲಾಂದ್ರ ಸುಮ್ಮನೆ ನಿನ್ ತವ್ರ ಮನಿಗೆ ಹೋಗ. ಬಾರವ.
ಇವ್ರೇ ನನ್ ಮಾತಿಗೆ ಹಣೆಂಗ್ ಕಾಣಂಗಿಲ್ಲ. ನಮ್ಮ ಅಣ್ಣ ಬರ್ಲಿ, ಮಾತಾಡ್ತೀನಿ ಅವಾಗ.
ಹಂಗ್ಯಾಂಗವ ಅದು ಬರ್ಬರ್ತಾ ಬಾಳ ನಡ್ಸ್ಯಾರಲ್ಲ, ಕೇಳಾಕ ಹೇಳಾಕ ಯಾರು ಇಲ್ಲತ್ ಮಾಡ್ಯಾರಣ. ನಡಿ, ನಾ ಬರ್ತೀನಿ.
ಬಂದ್ ಏನ್ ಮಾಡವ? ಅಲ್ಲಿ ಬಂದ್ರ ನನ್ ಗಂಡ ಕಡೆ ಹಾಗೆ ಮಾತಾಡವ್ನಿ.
ಇಟ್ಟು ದಿನ ನಿನ್ ಗಂಡನ್ ಜೋಡಿ ಚಲೋ ಐತಿ ಅಂತ ಹೇಳಿ ಸುಮ್ಮಿದ್ದೆ, ಈಗ ಆಕೆ ಒಬ್ಬಾಕಿ ಬಂದ್ ಮನಿ ಸೇರ್ಯಾಳ. ಇದೆಲ್ಲ ನೋಡಿ ಹೆಂಗ್ ಸುಮ್ಮಿರತಿ?
ಇರಕಿರ ಇರು, ಹೋಗಕಿರ ಹೋಗಂತಾನ. ಇದೆಲ್ಲ ಕೇಳಿ ನಾ ಹೆಂಗಿರ್ಲನ ಅಲ್ಲಿ?
ನಿನ್ ಗಂಡಗ ಒಂದ್ ಚಟ ಇಲ್ಲ, ಕುಡಿಯೋವಿಲ್ಲ, ತಿನ್ನೋಲ್ಲ ಅಂತೇಳಿ ನೀನು ಮಾಡಿಕೊಟ್ಟೈತಿ. ಅಲ್ಲಿ ನಿನಗ ಸುಖ ಇಲ್ಲ ಅಂದ್ರ ಹೆಂಗವ?
ಇಲ್ಲಿ ನನ್ ಮುಂದ್ ಮಾತಾಡ್ದಂಗ ಅಲ್ಲಿ ಅವ್ರ ಮುಂದ್ ಮಾತಾಡ್ಬಾ, ನನಗೂ ಸ್ವಲ್ಪ ಧೈರ್ಯ ಬಂದಂಗ ಆಕೇತಿ.
ದಗದ ಬಾರಿಕೆಲ್ಲ ಇರ್ತಾವ, ಮೊದಲ ನೀನ್ ಸಂಸಾರ ಸುದ್ದಿ ಮಾಡೋನು ನಡಿ.
ನಿನ್ನ ಮಾತು ಕೇಳಿ ಕಾವೇರಿನ ತವ್ರ ಮನಿ ಕರ್ಕೊಂಬಂದೆ. ನನ್ನ ಹೆಂಡತಿಗೆ ಆಕಿಗೆ ಮನ್ಯಾಗ ಹಿಟ್ಟ ಸಣ್ಣ ಬೀಳಲ್ದ. ಹಿಂಗಾದ್ರ ಕಾವೇರಿ ಜೀವನ ಹೆಂಗೋ?
ಎಲ್ಲಾನು ತಂದ ಮಂದಿ ಮುಂದೆ ಹೇಳಕ್ ಹೋಗ್ಬಾರ್ದ. ಒಂದ್ ಎರಡ್ ತಿಂಗಳು ನಿಂಗೆ ತಡ್ಕೋ ಶಕ್ತಿ ಐತಿಲ್ಲ, ಒಂದ್ ಎರಡ್ ತಿಂಗಳ ನಿನ್ನ ಹೆಂಡತಿನ ಕಾವೇರಿನ ರಂಬಸ್. ಮುಂದೆ ನಾನು ನಿಂಗೆ ಹೇಳ್ತೀನಿ ಹೆಂಗ್ ಮಾಡಾಕತ್ತ.
ಎರಡ್ ತಿಂಗಳಲ್ಲ, ಎರಡ್ ದಿನ ಆಕಿನ ಹಿಡಿಯಾಗಲ್ಲಾಗೈತಿ. ಸ್ವಲ್ಪ ಆಕಿ ಬಾಯ್ ಮಾಡಿದಕ್ಕ ಅವ್ರ ಅಣ್ಣನ್ ತಕ ಹೋಗ್ಯಾಳ. ನಾಳೆ ಅವ್ರ ಅಣ್ಣ ಬಂದ್ ಮಾತಾಡಿದ್ರೆ ನಾ ಏನ್ ಮಾತಾಡ್ಲಿ?
ನಿನ್ನ ತಂಗಿ ಮ್ಯಾಗ ಕಾಳಜಿ ಇತ್ತಂದ್ರ ಧೈರ್ಯದಿಂದ ಮಾತಾಡ. ಅಟ್ಟು ಮೀರಿ ನಿಂಗೆ ಹೆಂಡತಿನ ಹೆಚ್ಚಾಗಿಲ್ಲ ಅಂದ್ರ ತಂಗಿ ಸತ್ತ ಅಂತೇಳಿ ಕೈ ತೊಳ್ಕೊಂಡ್ ಬಿಟ್ಟು ಬಿಡು.
ನೀ ಏನ್ ಅಂತೀಪ್ಪ, ಆದ್ರ ನಾನು ಎರಡು ಕಡೆ ನೋಡ್ಕೋಬೇಕಿಲ್ಲ. ನನ್ನ ತಂಗಿ ತ್ರಾಸ್ ನೋಡೇನ ಆಕಿನ ಕರ್ಕೊಂಬಂದೇನಿಲ್ಲ.
ತಂಗಿ ತ್ರಾಸ್ ನೋಡಿ ಕರ್ಕೊಂಡ್ ಬಂದಿದ್ದೆ ಅಂದ್ರ ನಿನಗೆ ಎಷ್ಟ ಯಾಕೆ ತ್ರಾಸ ಆಗಲ್ಲ ಯಾಕ? ಆದ್ರ ತಂಗಿ ತ್ರಾಸಿನ ಮುಂದ ಅದನ್ನೆಲ್ಲಾ ಮರ್ತು ಬಿಡು. ಇವತ್ತಲ್ಲ ನಾಳೆ ಚಲೋ ಆಗತ್ತದ. ಒಂದ್ ಎರಡ್ ತಿಂಗಳ ಕಾವೇರಿ ಹಿಡಿಯೋ, ಒಂದ್ ಎರಡ್ ತಿಂಗಳ ಮುನ್ನ ಏನ್ ಮಾಡ್ಬೇಕು ಅದ್ ಮಾಡ್ತೀನಿ.
ಹೆಂಗ್ ಮಾತಾಡ್ತಿ ಪರ್ಸು, ನಿನಗಾರ ತಿಳಿಯಂಗಿಲ್ಲ. ಅಲ್ಲ, ಕಾವೇರಿ ಜೊತೆ ನೀ ಮಾತಾಡಿದೆ ಅಂದ್ರೆ ನಿನ್ ಹೆಂಡತಿ ನಿನಗ್ ಒದರಾಡ್ತಾಳ. ಅದ ಕಾವೇರಿನ ಮನಿ ಕರ್ಕೊಂಬಂದ್ರೆ ನನ್ನ ಹೆಂಡತಿ ನನಗ್ ಒದರಾಡ್ತಾಳ. ಮುಂದ್ ಏನ್ ಮಾಡ್ಬೇಕು ಅನ್ನೋದ್ರ ಹೇಳ.
ನಾನು ನೀನು ಸೇರಿ ಕಾವೇರಿ ಜೀವನ ಹಾ ಮಾಡ್ತೀವಿ. ಅದು ಮುಂದೆ ಏನಾಗ್ತದ ನೋಡೋಣ. ಆದ್ರ ಅಂಕ ತಕ ಹೆಂಡ್ರಿಗೂ ಕೆಟ್ಟ ಹೋಗೋದು ಬೇಡ, ಕಾವೇರಿಗೂ ಕೆಟ್ಟ ಹೋಗೋದು ಬೇಡ.
ನನಗೂ ಅಂದು ಅನ್ಸ್ಕೊಂಡು ರಗಡಾಗೈತಿ, ಮಿಕ್ ಹೋಗಿಬಿಟ್ಟೈತಿ. ನೋಡೋಣ ಅವ್ರ ಅಣ್ಣ ಬಂದ್ ಏನ್ ಮಾತಾಡ್ತಾನ ನೋಡೋಣ.
ಏನ್ ಮಾತಾಡ್ತಾನ? ನಿನ್ನ ತಂಗಿನ ಯಾಕೆ ಮನಿ ಸರ್ಸ್ಕೊಂಡತ್ ಕೇಳ್ತಾನ, ನನ್ನ ತಂಗಿನ ಯಾಕೆ ಚಂದ ನೋಡ್ಕೊಳ್ಳೋದ್ ಕೇಳ್ತಾನ, ಅದನ್ ಬಿಟ್ಟು ಮತ್ತೇನ್ ಕೇಳ್ತಾನ? ನಿನಗೆ ಹೆಂಗ ನಿನ್ನ ತಂಗಿ ಮ್ಯಾಗ ಕಾಳಜಿ ಐತಿವೋ ಹಂಗ ಅವಂಗೂ ಅವ್ನ ತಂಗಿ ಮ್ಯಾಗ ಕಾಳಜಿ ಇರ್ತಲ್ಲ. ಆದ್ರ ನೀ ಹೆಂಡತಿನೂ ಬಿಡಾಕ್ ಹೋಗ್ಬೇಡ, ತಂಗಿನೂ ಬಿಡಾಕ್ ಹೋಗ್ಬೇಡ. ಒಂದ್ ಎರಡು ತಿಂಗಳು ಸಂಭಾಳಿಸ್ಕೊಂಡು ಹೋಗ.
ಕಾವೇರಿ ಹತ್ತತ್ತ ಒಳಗಿನ ದುಃಖ ಏನು ಹೇಳಲ್ಲ ಈಗ. ಸ್ವಲ್ಪ ನೀನು ಆಕಿ ಭೇಟಿಯಾಗ, ಭೇಟಿಯಾಗಿ ಸಮಾಧಾನ ಮಾಡ. ನಾ ಏನ್ ಬರ್ತೀನಿ.
ಇದು ಯಾರ್ದಾರ ಸಿಟ್ಟ ಯಾರ ಮ್ಯಾಗ್ರ ಹಾಕಕ್ ಹೋಗ್ಬೇಡ. ನಿನ್ನ ಹೆಂಡತಿಗೂ ಏನೋ ಅನ್ನಕ್ ಹೋಗ್ಬೇಡ, ನಿಮ್ ಬಿಗುಗೂ ಏನೋ ಅನ್ನಕ್ ಹೋಗ್ಬೇಡ. ಮತ್ ಮಾತಾಡಂತು.
ಆಕಿನ ಗಂಡ ಸತ್ತಾನ ತಿಳಿ ತಂದ ಮನ್ಯಾಗ ಇಟ್ಕೊಂಡಿ, ತಂದ್ ಇಟ್ಕೊಂಡ್ರೆ ಇಟ್ಕೊಳಕ, ಆದ್ರ ನಮ್ ತಂಗಿಗೆ ಕಿಮ್ಮತ್ತಿಲ್ಲ ಅಂದ್ರೆ ಹೆಂಗ?
ಆಕಿಗೆ ಏನ್ ಅಂದೈತಿ ಆಡೀತಿ ಹೇಳು. ನಮ್ ತಂಗಿ ಮನಿಯೊಳಗ ಕಾಲಿಟ್ರ ಸಾಕ, ಬರೇ ಸಿಟಕ್ ಸಿಟಕ್ ಮಾಡ್ತಾಳೆ. ಒಂದಿನ ಚಂದ, ಎರಡ್ ದಿನ ಚಂದ, ದಿನಂಪ್ರತಿ ಹೆಂಗ?
ಅದನ್ನ ನೀ ತಿಳ್ಕೊಬೇಕ. ಗಂಡ ಹೆಂಡತಿ ನೀವ್ ಇಬ್ರು ಚಂದ ಇದ್ರೆ ಆಕೆ ಯಾಕೆ ಜಗಳ ತೆಗಿತಾಳ? ನಿಮ್ ತಂಗಿ ಮನಿ ಕಾಲ್ ಇಟ್ಟಲ್ಲ, ಆಕಿ ಜಗಳ ತೆಗಿದು.
ಅಂದ್ರೆ ನಿನ್ ಮಾತಿನ ಅರ್ಥ ನಮ್ ತಂಗಿ ಮನ್ಯಾಗ ಇರಬಾರ್ದು, ಆಕಿ ಕಷ್ಟಕ್ಕೆ ಯಾರು ಆಗ್ಬಾರ್ದು ಅಂತನ?
ನಿಮ್ ತಂಗಿ ಬಗ್ಗೆ ನೀ ಹೆಂಗ್ ವಿಚಾರ ಮಾಡ್ತೀವ, ನಾನು ನಮ್ ಜಯಶ್ರೀ ಬಗ್ಗೆ ಹಂಗ ವಿಚಾರ ಮಾಡ್ತೇನೆ. ಸುಮ್ಮನೆ ಬಾಯ್ ಮಾಡೋದು ಚಲೋ ಅಲ್ಲ ನೋಡ.
ಇಲ್ಲಿ ತಕ ಬಂದಿಯಲ್ಲ, ಒಂದ್ ಎರಡ್ ದಿನ ಇರು. ಒಂದ್ ಎರಡ್ ದಿನ ಇದ್ದ ಯಾರ್ಯಾರ ವಾತಾವರಣ ಹೆಂಗ್ ಹೆಂಗೈತಲ್ಲ ಸ್ವಲ್ಪ ನೀನ ತಿಳ್ಕೊ. ತಿಳ್ಕೊಂಡ್ ಆಮ್ಯಾಗ ವಿಚಾರ ಮಾಡು.
ವಿಚಾರ ಮಾಡಕ್ ಏನಿಲ್ಲ, ಇರುದಿದ್ರೆ ಈ ಮನ್ಯಾಗ ನಮ್ ತಂಗಿ ನೀನು ಅಷ್ಟೇ ಇರ್ಬೇಕ, ಹೊರಗಿನವ್ರಿಗೆ ಅವಕಾಶ ಇಲ್ಲ.
ನನ್ನ ಧೈರ್ಯದ ಮ್ಯಾಗ ನನ್ನ ತಂಗಿ ನನ್ನ ಮನಿ ಕಾಲಿಟ್ಟಾಳ. ಇವ್ರಾರ ಹಿಂಗ್ ಸಿಡ್ ಹಚ್ಚಾಕತ್ತಾರ. ನನಗರ ಧೈರ್ಯ ಸಾಲವಲ್ದು. ಈ ವಿಷಯ ಪರ್ಸು ಮುಂದೆ ಹೇಳಬೇಕು. ಹೇಳ್ತೀನಿ.
ನೀ ಎಂದ ಮನಿ ಕಾಲಿಟ್ಟಿ ಇಟ್ಟಿ ಅಂದ ನಮ್ ತಂಗಿ ಬಾಳೆದಾಗ ದರಿದ್ರ ಹತ್ತಿದಂಗ ಆಗ್ಯದ. ಏನ್ ದರಿದ್ರ ಅದಿ ನೀನ? ಅಲ್ಲಿ ಎಲ್ರು ಬಿದ್ದು ಸಾಯ್ಬಾರ್ದ?
ಅಣ್ಣ, ಈಕಿ ಸಾಯಕ್ಕಲ್ಲ, ಯಾರನ್ನಾರ ಸಾಯ ಹೊಡ್ಯಾಕಿದಾಳ. ನಮಗೊಳೆ ಬಂದ್ ಮೂಲಾಗ್ಯಾಳ ಇಲ್ಲಿ.
ನೀನು ಏನವ ನಿನ್ ಗಂಡಗಂಜಿ ಸುಮ್ ಕೂತಿ ಹೊತ್ತು ನೋಡಿ ಕತ್ ಹಿಡಿದು ಹೊರಗೆ ಹಾಕ್ಬಾರ್ದ?
ಇಕ್ಕಿನ ಹೊರಗ್ ಹಾಕ್ಬೇಕಂದ್ರ ನನಗೆ ನನ್ ಗಂಡ ತವ್ರ ಮನಿಗ್ ಹೋಗಂತಾನ. ನಾ ಏನ್ ಮಾತಾಡ್ಲಿ?
ಪರ್ಸು, ಧೈರ್ಯ ತುಂಬಿ ನನಗ ತವ್ರ ಮನೆಗೆ ಏನ ಕಳ್ಸಿದಿ ನೋಡ್, ನನ್ನ ತವ್ರ ಮನೆ ಐಸೆ.
ಅಣ್ಣ, ಈಗ ಈಕಿ ಅಲ್ಲಿ ಹೊಂಟಾಳ, ಅವನಂತ ಹೊಂಟಾಳ.
ಅಂದ್ರ ಹೋಗ್ಲಿ ಹೋಗ್ಲಿ, ಒಟ್ಟು ಹೆಂಗ್ರ ಮಾಡಿಕಿನ ಮರ್ಯಾದೆ ಹಾಳು ಮಾಡಿ ಮನಿ ಬಿಟ್ಟು ಕಳ್ಸೋಣ.
ನೋಡ್ದ, ನಾನ್ ನಿನ್ ನಂಬಿ ನಮ್ಮ ಅಣ್ಣನ್ ನಂಬಿ ತವ್ರ ಮನೆಗ್ ಬಂದೆ. ಹಾ, ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಹುಗಳು ಹುಗಳು ಮಾತಾಡಕತ್ತಾರ. ನಾ ಏನ್ ಮಾಡ್ಲಿ?
ಧೈರ್ಯ ಅನ್ನೋದ್ರ ಐತಿಲ್ಲ ನಿನಗ. ಹಿಂಗ ಹತ್ರ ಕರೆದ್ರೆ ಏನೂ ಬರುದಿಲ್ಲ. ಹಾ, ಥೋಡೆ ದಿನ ಸ್ವಲ್ಪ ಅಸಹ್ಯ ಆಗೋದು, ಅವಮಾನ ಆಗೋದು, ಮಂದಿ ಹೆಂಗದಾರ ಅಂತ ತಿಳ್ಕೊಳದಾಕೈತಿ. ಗಟ್ಟಿ ಧೈರ್ಯ ಮಾಡ. ನಿನ್ನ ಊರಿಗೆ ಕರ್ಕೊಂಬಂದಿದ್ದು ಯಾರು ಹೆಂಗದಾರ ತಿಳ್ಕೊಳಕ, ನೀ ಇಲ್ಲೇ ಇರಾಕಲ್ಲ. ಒಂದ್ ಎರಡ್ ತಿಂಗಳು ತಡಿ, ನಿನಗೇನ್ ಮಾತಾಡಲ್ಲ ಅವ್ರಿಗೆಲ್ಲ ಮಾತಾಡೋ ಹೊತ್ತು ಬರ್ತೈತಿ.
ಒಬ್ಬೊಬ್ರು ಮಾತಾಡೋ ಮಾತಿಗೆ ಸತ್ತು ಸತ್ತು ಬದುಕಾಕತ್ತೀನಿ. ಅವ್ರಿಗೆ ಮಾತಾಡೋದ್ ತಗೊಂಡು ನಾ ಏನ್ ಮಾಡ್ಲಿ?
ನಿಂದಕ್ಕ ನೀನ ನಿನ್ನ ಮ್ಯಾಗ ತಪ್ಪು ತಿಳ್ಕೊಳಕತ್ತಿ ಅಂದ್ರ ನಿನ್ನ ಜೀವನಕ್ಕ ಅಸಹ್ಯ ಐತೆ. ಬದಕ, ನಿನ್ನ ಮಗನ ಸಂಬಂಧ ಬದಕ. ಇಲ್ಲ ನೀ ಮುಂದ ನಾಲ್ಕು ಮಂದ್ಯಾಗ ಹೌದನಂಗರ ಬದಕ. ಅಲ್ಲಿ ತಕ ಧೈರ್ಯ ಒಂದ. ಹಿಂಗ ಕಣ್ಣೀರ್ ಹಾಕಿದ್ರ ನಾಳೆ ನಾನು ನಿನ್ ಜೋಡ್ ಬರುದಿಲ್ಲ, ಹಂಗಕ್ಕದ.
ನಗೋರ್ ಜೊತೆ ನಗುದು, ಹಳೋರ್ ಜೊತೆ ಹಳುದಾಗೈತೆ ನನ್ನ ಬಾಳೆ.
ಅಲ್ಲ, ನಿನಗೆ ಯಾರು ಏನಂದ್ರ ತಿಂಗಳಾಕತಿ? ಹಾ,
ನಮ್ಮಣ್ಣ ನಮ್ಮ ಮೊಯ್ನಿ ಮಾತಾಡೋ ಮಾತ ಹೆಂಗದ ಗೊತ್ತೈತ ನಿನಗ?
ಏನದಾವು ನಮ್ ನಮ್ ಮನಿ ಮಾತ ಬಾಳ್ ಬೇಕಾದವನ್ ಮುಂದೆ ಹೇಳ್ಕೊಳಕತ್ತೇನ?
ಅದಕ್ಕ ಅಲ್ಲಿ ಕಾಲಿಟ್ಟಿಲ್ಲ, ಇಲ್ಲಿ ಓಡಿ ಬಂದಾಳ.
ನಿನಗ ಅವ ಬೇಕಾದ್ರ ಅವನ್ ಜೋಡಿ ಹೋಗ, ಅದು ಬಿಟ್ಟು ನನ್ನ ತಂಗಿಗೆ ಆಕಿನ ಗಂಡಗೆ ಯಾಕೆ ಮುಳ್ಳಗಾಕತಿ?
ನಾಲಿಗೆ ಐತೆ ಅಂತ ಮಾತಾಡಕ್ ಹೋಗ್ಬೇಡ. ಒಬ್ರ ಕಷ್ಟಕ್ಕೆ ಒಬ್ರ ಆಗೋದಕ್ಕ ಮನುಷ್ಯತ್ವ ಅಂತಾರ.
ನಿಮ್ ನಿಮ್ ಕಷ್ಟಕ್ ನೀವ್ ಆಗ್ರಿ, ಬೇಕಾದ್ರ ಸಾಯ್ರಿ. ಅದು ಬಿಟ್ಟು ನಮ್ ತಂಗಿ ಬಾಳೆದಾಗ ಯಾಕೆ ಮುಳ್ಳಗಾಕತ್ತೀರಿ?
ವೈನಿ, ನಿನಗೇನ್ ಅನ್ಬಾರ್ದಂದೈತಿ, ಇದನ್ ಯಾಕೆ ಇಷ್ಟ ದೊಡ್ಡ ಮಾಡಾಕತ್ತಿ? ನಿನಗ ಸರ್ದು ಕುಂದ್ರ ಅಂತ ಅಂದಿಲ್ಲ.
ಹೆಣ್ಣಾದಕಿ ಸಣ್ಣಾಗಿ ಮನಿ ಮರ್ಯಾದೆ ಕಾಯ್ಕೊಂಡು ಹೋಗ್ಬೇಕ. ಅದನ್ನ ಬಿಟ್ಟ ಮನಿ ಮರ್ಯಾದೆ ಒಯ್ದು ತವ್ರ ಮನಿ ತಕ ಹೇಳಿದ್ರ ಎಂದೂ ನಿಂಗೆ ಯಶಸ್ಸಾಗೋದಿಲ್ಲ. ಅದು ಅಲ್ದ ನಿನ್ನಂಗ ಆಕಿನೂ ಒಂದ್ ಹೆಣ್ಣ ತ್ರಾಸನಾಗದಳ, ಕಷ್ಟನಾಗದಳ, ಅದನ್ನ ತಿಳ್ಕೊಬೇಕವ.
ಗೊತ್ತೈತಿ, ಈಕಿ ಏನಾರ ಮನ್ಯಾಗ ಕಾಲಿಟ್ಲಂದ್ರ ನನ್ ಗಂಡ ಅನ್ನ ಸೇರಂಗಿಲ್ಲ. ಅವಾಗ ನಾ ಏನ್ ಮಾಡ್ಲಿ?
ನನ್ನ ತಂಗಿಗೇನ ಈಕಿನ ಗತಿ ಮತ್ತೊಬ್ಬ ನೋಡು ಚಟ ಇಲ್ಲ.
ಕಾವೇರಿ ಏನಂತ ನನಗ್ ಗೊತ್ತೈತಿ. ನೀವ್ ಮಾತಾಡ್ತೀರಂತ ನಾವೇನ್ ತಲೆ ಕೆಡ್ಸೋದಿಲ್ಲ. ಯಾಕಂದ್ರ ಕಾವೇರಿ ಕಷ್ಟಕ್ಕೆ ನಿಂತೀನಿ, ಆಕಿನ ಕಷ್ಟಕ್ಕಾಗ ಆಗ್ತೀನಿ. ಇವತ್ತಲ್ಲ ನಾಳೆ ನಿನ್ನ ತಂಗಿಗೂ ಒಂದ್ ಹೆಣ್ಣಿನ ಮರಗ ಹತ್ತಿ ಹತ್ತೈತಿ.
ಪರ್ಸು, ಈಗ ನೀನ್ ಅಕ್ಕಿ ಒಳ್ಳೆ ಕಗ್ಯಾಳ, ಮೊದಲ ನಿಂಗೆ ಎಷ್ಟ್ ಮೋಸ ಮಾಡ್ಯಾಳ ನಿನ್ ಗೊತ್ತಿಲ್ಲೇನ?
ಗೊತ್ತಿದ್ರ ಅವ ಯಾಕೆ ಆಕಿನ ಹಿಂದ್ ನಿಂದಿರ್ತಿದ್ದ, ಈಕಿನ ಹಿಂದ್ ಯಾಕೆ ಅಡ್ಡಾಡ್ತಿದ್ದ?
ಕಾವೇರಿ ಮೋಸ ಮಾಡ್ಯ ಅಂತೇಳಿ ಅದನ್ನ ನನ್ನ ಮನಸ್ಸಿನ ಇಟ್ಕೊಂಡ್ ಕೂತಿಲ್ಲ. ಈಗ ಆಕಿ ಕಷ್ಟ ಅದಾಳ, ಕಷ್ಟದ ಕೈ ಬಿಡು ಮನುಷ್ಯನು ನಾನು. ಮಾತಾಡ್ರಿ, ಇವತ್ತಲ್ಲ ನಾಳೆ ಈ ಮಾತು ನಿಮ್ಮ ಮನ್ಸಿಗೂ ಹತ್ತಬಹುದು. ಬಾ ಕಾವೇರಿ.
ಇವ್ರಿಗಂದ್ ಏನ್ ಉಪಯೋಗ ಐತಿ? ಮೊದಲ್ ನಿನ್ನ ಗಂಡಗ್ ಬುದ್ಧಿಲ್ಲ, ಒಂದ್ ತೊಡೆ ದಿನ ತವ್ರ ಮನ್ಯಾಗ ಕುಂಡ್ರಕತ್ತಿ, ಅವಾಗ ಗೊತ್ತಾಕೈತಿ ಅವನಿಗೆ.
ಇಲ್ಲಣ್ಣ, ನನ್ ಗಂಡ ಸ್ವಲ್ಪ ರಿಕ್ ಹಾಕ, ಅವಾಗ ಹಂಗ್ ಬುದ್ಧಿ ಬರ್ತೈತಿ. ಪರ್ಸು, ನೀ ಮಾಡಾಕತ್ತಿ ಕೆಲ್ಸದಿಂದ ಎರಡ್ ಸಂಸಾರ ಹಾಳ ಹೊಂಟಾವ್. ಒಂದು ನಮ್ ಸಂಸಾರ, ಒಂದು ನಿನ್ ಸಂಸಾರ.
ನಮ್ ಸಂಸಾರ ಹಾಳಾಗಕತ್ತಿ, ನಮ್ಮ ನಂಬಿನ ಕಾವೇರಿ ಅದಳಲ್ಲ, ಆಕಿನ ಸಂಸಾರ ಹಾಳ್ನೂ ಆಗೈತಿ. ಆಕಿ ಜೀವಕ್ಕೆ ಯಾರೂ ಆಸರಿಲ್ಲ. ಸ್ವಲ್ಪ ಆಕಿನ ಹಿಡ್ಕೊಂಡು ಹೋದ್ರೆ ಏನ್ ದಾಡಿ ಆಗ್ತದ? ಸುಮ್ನೆ ಇದ್ದಿದ್ದ ದೊಡ್ಡ ಮಾಡಕತ್ತೀವಿ ನಾವು.
ಅಕ್ಕಿ ಮಾಡಿದ ಮೋಸಕ್ಕ ದೇವ್ರ ಹಂಗ ಇಟ್ಟಾನ, ನಾವ್ಯಾಕ ಅದ್ರ ಬಗ್ಗೆ ವಿಚಾರ ಮಾಡೋನು?
ಜಯಶ್ರೀ, ದೇವ್ರ ಕೊಟ್ಟು ನೋಡ್ತಾನ, ಕಸ್ಕೊಂಡು ನೋಡ್ತಾನ. ಅವ್ರಿಗೇನ್ರ ನಾವು ಸ್ವಲ್ಪ ಪುಣ್ಯ ಮಾಡಿದೇವು ಅಂದ್ರ ಮುಂದೆ ನಮಗ ಪುಣ್ಯ ತಡ್ತದ. ನಮಗ್ ತಟ್ಲಿಕ್ಕಂದ್ರು ನಮ್ಮ ಮಕ್ಳಿಗಿರ ತಡ್ತದಲ್ಲ.
ಹಂಗ ಅನ್ಕೊ ಇದಂದ್ರ ಕಾವೇರಿನೂ ಇದು ನಿಮ್ ಮನ್ಯಾಗ ಇಟ್ಕೋ, ನಮ್ ಮನ್ಯಾಗ ಬೇಡ.
ಕಾವೇರಿ ನನ್ನ ನಂಬಿ ಬಂದಾಳ. ಇವತ್ತೆಲ್ಲ ನಾಳೆ ಆಕಿ ಬರಾಕ ಗಟ್ಟಿದ್ರ ನನ್ನ ಮನ್ಯಾಗ ಒಯ್ದಿಟ್ಕೋತೀನಿ. ಯಾರ ಅಡ್ಡಾದ್ರೂ ಕೇಳೋದಿಲ್ಲ, ಯಾರ ಎದುರಾದ್ರೂ ಆಕಿನ ಕೈ ಬಿಡೋದಿಲ್ಲ.
ಮಾತಿನಿಂದ ಏನು ಬರಂಗಿಲ್ಲ, ಮೊದಲ ಆ ಕೆಲ್ಸ ಮಾಡಿ ತೋರಿಸು.
ಒಂದೇ ಒಂದು ಕೆಲಸ ಸಂಬಂಧ ಸುಮ್ಮದೀನಿ. ನನ್ನ ಹೆಂಡತಿ ಹಡಿಲಾಕ ಹೋಗ್ಲಿ, ಕಾವೇರಿ ನನ್ನ ಮನ್ಯಾಗ ಇರ್ತಾಳ.
ನಿನಗ ಕಟ್ಕೊಂಡಿಕ್ಕಿತ್ತ ಇಟ್ಕೊಂಡಿಕ್ಕಿನ ಹೆಚ್ಚಾದವು.